ಈ ಎರಡ್ ಸಾವಿರದ ಇಪ್ಪತ್ತ ಆರನೇ ಸಾಲಿನಲ್ಲಿ ವೃಷಭ ರಾಶಿಯವರಿಗೆ ಏನೇನು ನಡೆಯುತ್ತೆ ಅದನ್ನು ನೋಡ್ತಾ ಹೋಗೋಣ. ನೀವು ಹೇಗೂ ಪ್ರತಿ ವರ್ಷನೂ ಕೂಡ ನೋಡಿರ್ತೀರಿ, ನಾವು ವಿವೇಚನೆ ಮಾಡುವಂತಹ ರೀತಿ ಹೇಗಿರುತ್ತೆ ಅಂತ ಹೇಳಿ ಆದ್ರೆ, ಮೊದಲು ಈ ಎರಡ್ ಸಾವಿರದ ಇಪ್ಪತ್ತ ಐದನೇ ಸಾಲಿನಲ್ಲಿ ಅಂದ್ರೆ ಹೋದ ವರ್ಷದಲ್ಲಿ ನಾವೇನೇನು ಹೇಳಿದ್ವಿ ಅದನ್ನು ಒಂದು ಸಲ ಸಂಕ್ಷಿಪ್ತವಾಗಿ ನೋಡ್ಕೊಂಡ್ ಬರೋಣ. ಏನೇನು ಹೇಳಿದ್ವಿ, ಏನೇನಾಯ್ತು ಹೋದ ವರ್ಷದಲ್ಲಿ ಅಂತ ಹೇಳಿ. ಅದಾದ್ಮೇಲೆ ನಾವು ಈ ಎರಡ್ ಸಾವಿರದ ಇಪ್ಪತ್ತ ಆರನೇ ಸಾಲಿನಲ್ಲಿ ಏನೇನ್ ನಡೆಯುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲು ಎರಡ್ ಸಾವಿರದ ಇಪ್ಪತ್ತೈದು ಹೋದ ವರ್ಷದಲ್ಲಿ ಏನೇನ್ ನಡೀತು ಅಂತ ಹೇಳುವಂತಹ ಸಂಕ್ಷಿಪ್ತವಾದಂತಹ ಮುಖ್ಯಾಂಶಗಳು. ದೈಹಿಕ ಪರಿಶ್ರಮವನ್ನು ಪಟ್ಟು ಯಾರು ಕೆಲಸವನ್ನು ಮಾಡ್ತಾರೋ ಅಂತಹ ವ್ಯಕ್ತಿಗಳಿಗೆ ಅತ್ಯಂತವಾಗಿ ಅಭಿವೃದ್ಧಿ ಉಂಟಾಗುತ್ತೆ. ಅಂದ್ರೆ ಕೂಲಿ ಕೆಲಸವನ್ನು ಮಾಡುವಂತಹ ವ್ಯಕ್ತಿಗಳಾಗಿರಬಹುದು ಅಥವಾ ಕಬ್ಬಿಣಕ್ಕೆ ಸಂಬಂಧಪಟ್ಟಿರುವಂತಹ ಕೆಲಸವನ್ನು ಮಾಡುವಂತಹ ವ್ಯಕ್ತಿಗಳಿಗೂ ಕೂಡ ಈ ವರ್ಷದಲ್ಲಿ ಅತ್ಯಂತವಾಗಿ ಅಭಿವೃದ್ಧಿ ಉಂಟಾಗುತ್ತೆ. ಇನ್ನು ಇಂಧನಕ್ಕೆ ಸಂಬಂಧಪಟ್ಟಿರುವಂತದ್ದು ಅಂದ್ರೆ ಈ ಪೆಟ್ರೋಲು ಮತ್ತೆ ಡೀಸೆಲ್ ಈ ರೀತಿಯಾಗಿ ಇಂಧನಗಳಿಗೆ ಸಂಬಂಧಪಟ್ಟಿರುವಂತಹ ಕೆಲಸವನ್ನು ಮಾಡುವಂತಹ ವ್ಯಕ್ತಿಗಳಿಗೂ ಈ ವರ್ಷದಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಇನ್ನು ಕಲ್ಲುಗಳಿಗೆ ಸಂಬಂಧಪಟ್ಟಿರುವಂತಹ ಕೆಲಸ, ಹಾಗೆ ಮನೆಯನ್ನು ಕಟ್ಟುವಂಥದ್ದು, ಇಂತಹ ಕೆಲಸವನ್ನು ಮಾಡುವವರಿಗೂ ಕೂಡ ಈ ವರ್ಷದಲ್ಲಿ ಅತ್ಯಂತವಾಗಿ ಅಭಿವೃದ್ಧಿ ಉಂಟಾಗುತ್ತೆ. ಒಟ್ಟಲ್ಲಿ ಎಲ್ಲರಿಗೂ ಕೂಡ ಯಾವುದೇ ಉದ್ಯೋಗವನ್ನು ಮಾಡ್ತಾ ಇದ್ರೂ ಕೂಡ ಏನು ಉದ್ಯೋಗದ ವಿಚಾರದಲ್ಲಿ ಅತ್ಯಂತವಾಗಿ ಅಭಿವೃದ್ಧಿ ಎನ್ನುವಂಥದ್ದು ಉಂಟಾಗುತ್ತೆ. ಮನಸ್ಸಿಗೆ ಒಂದು ನೆಮ್ಮದಿ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುತ್ತೆ. ಉದ್ಯೋಗದ ಸ್ಥಳದಲ್ಲಿ ಮಾತ್ರ ನೀವು ಕೋಪವನ್ನು ನಿಯಂತ್ರಣ ಮಾಡಿ ಇಟ್ಕೊಳ್ಬೇಕು, ಆಯ್ತಾ? ಅದೊಂದು ವಿಚಾರದಲ್ಲಿ ಒಂಚೂರು ಜೋಪಾನವಾಗಿರ್ಬೇಕು. ಮತ್ತು ಉಳಿದಂತೆ ಉದ್ಯೋಗದ ಎಲ್ಲ ವಿಚಾರದಲ್ಲೂ ಅಭಿವೃದ್ಧಿ ಉಂಟಾಗುತ್ತೆ. ಅದೇ ಕೋಪವನ್ನು ಒಂದ್ ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು, ಅದು ಒಂದು. ಇನ್ನೊಂದು, ಕೇತುಗ್ರಹ ಚತುರ್ಥ ಭಾವದಲ್ಲಿ ಸ್ಥಿತವಾಗಿದೆಯಲ್ಲ, ಹಾಗಾಗಿ ಈ ಜೂಜನ್ನು ಆಡುವಂಥದ್ದು ಇಂಥದ್ರಿಂದೆಲ್ಲ ಒಂದು ಸ್ವಲ್ಪ ನೀವು ದೂರ ಇರ್ಬೇಕಾಗುತ್ತೆ. ಹಣಕಾಸಿಗೆ ತುಂಬಾ ಚೆನ್ನಾಗಿದೆ, ಆಯ್ತಾ? ಯಾರು ಪರಿಶ್ರಮವನ್ನು ಪಟ್ಟು ಕೆಲಸ ಮಾಡ್ತಾರೋ, ನ್ಯಾಯವಾಗಿ ದುಡಿತಾರೋ ಅವರಿಗೆಲ್ಲ ಅತ್ಯಂತವಾಗಿ ಅಭಿವೃದ್ಧಿ ಉಂಟಾಗುತ್ತೆ. ಏನೋ ಆಸೆ ಪಟ್ಟು ಜೂಜನ್ನು ಆಡುವಂಥದ್ದು ಇರಬಹುದು, ಇಂಥದ್ದಕ್ಕೆಲ್ಲ ಕೈ ಹಾಕಿದ್ರೆ ಮಾತ್ರ ಅದು ಏನು ಹೇಳಿ ಸಮಸ್ಯೆ ಉಂಟಾಗುವುದಕ್ಕೆ ಅವಕಾಶ ಇದೆ. ಇದಿಷ್ಟು ವಿಚಾರಗಳನ್ನು ಕೂಡ ನಾವು ಹೋದ ವರ್ಷದಲ್ಲಿ ಹೇಳಿದ್ವಿ. ಇದಿಷ್ಟು ಕೂಡ ನಿಮ್ಮ ಜೀವನದಲ್ಲಿ ನಡೆದಿರುತ್ತೆ. ಮೊದಲ ಒಂದು ಮೂರು ನಾಲ್ಕು ತಿಂಗಳು ನಿಮ್ಗೆ ಹೋದ ವರ್ಷದಲ್ಲಿ ಚೆನ್ನಾಗಿರ್ಲಿಲ್ಲ. ಅದಾದ್ಮೇಲೆ ನಿಮ್ಗೆ ಎಲ್ಲಾ ವಿಚಾರದಲ್ಲಿಯೂ ಕೂಡ ಅತ್ಯಂತವಾಗಿ ಅಭಿವೃದ್ಧಿ ಎನ್ನುವಂಥದ್ದು ಉಂಟಾಗಿರುತ್ತೆ. ಇದಿಷ್ಟು ಕೂಡ ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿಯ ವಿಚಾರಗಳು. ಈಗ ಇನ್ನು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ನಿಮ್ಗೆ ಏನೇನ್ ನಡೆಯುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. ನೋಡಿ, ನಾವು ಒಂದು ವರ್ಷದ ಭವಿಷ್ಯವನ್ನು ವಿಚಾರ ಮಾಡುವಂತಹ ಸಂದರ್ಭದಲ್ಲಿ ಪ್ರಮುಖವಾಗಿ ನಾಲ್ಕು ಗ್ರಹಗಳನ್ನು ಪರಿಗಣನೆ ಮಾಡಬೇಕಾಗತ್ತೆ. ರಾಹುಗ್ರಹ, ಕೇತುಗ್ರಹ, ಬೃಹಸ್ಪತಿ ಗ್ರಹ ಮತ್ತೆ ಶನಿ ಗ್ರಹ. ಇದರಲ್ಲಿ ಈ ವರ್ಷದಲ್ಲಿ ರಾಹುಕೇತು ಗ್ರಹಗಳು ಬದಲಾಗ್ತಾ ಇದ್ದಾವೆ. ಯಾವಾಗ ಅಂತ ಹೇಳಿ ಆದ್ರೆ ಈ ಎರಡ್ ಸಾವಿರದ ಇಪ್ಪತ್ತ ಆರನೇ ಸಾಲಿನ ಡಿಸೆಂಬರ್ ಅಲ್ಲಿ.
ಹಾಗಾಗಿ ಅದರ ಫಲ ಮುಂದಿನ ವರ್ಷಕ್ಕೆ ವಿವೇಚನೆ ಮಾಡಬಹುದು. ಈ ವರ್ಷದಲ್ಲಿ ಏನು ಸಿಗೋದಿಲ್ಲ, ಯಾಕಂದ್ರೆ ಕೊನೆಯ ಒಂದು ತಿಂಗಳಲ್ಲಿ ಬದಲಾವಣೆಯನ್ನ ಹೊಂದುತ್ತಾ ಇರುವಂಥದ್ದು. ಇನ್ನು ಶನಿಗ್ರಹ ಈ ವರ್ಷವೂ ಕೂಡ ಮೀನ ರಾಶಿಯಲ್ಲೇ ಸ್ಥಿತವಾಗಿರುತ್ತೆ, ಅದೇನು ಕೂಡ ಬದಲಾವಣೆಯನ್ನು ಹೊಂದುವುದಿಲ್ಲ. ಮುಖ್ಯವಾಗಿ ಈ ವರ್ಷದಲ್ಲಿ ಬೃಹಸ್ಪತಿ ಗ್ರಹ ಬದಲಾವಣೆಯನ್ನು ಹೊಂದುತ್ತೆ. ಈ ಬೃಹಸ್ಪತಿ ಗ್ರಹ ಈ ವರ್ಷದಲ್ಲಿ ಮೂರು ರಾಶಿ ರಾಶಿಯಲ್ಲಿ ಸಂಚರಿಸುತ್ತೆ. ಈಗ ಹೇಗೂ ಮಿಥುನ ರಾಶಿಯಲ್ಲಿದೆ, ಇಲ್ಲಿಂದ ಹಿಡಿದು ಜೂನ್ ತಿಂಗಳ ಎರಡನೇ ತಾರೀಖಿನವರೆಗೂ ಕೂಡ ಅದು ಮಿಥುನ ರಾಶಿಯಲ್ಲೇ ಇರುತ್ತೆ. ಅದಾದ್ಮೇಲೆ ಅದು ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡುತ್ತೆ. ಅಲ್ಲಿ ಅಕ್ಟೋಬರ್ ತಿಂಗಳ ಮೂವತ್ತ ಒಂದನೇ ತಾರೀಖಿನವರೆಗೂ ಇರುತ್ತೆ. ಆಮೇಲೆ ಉಳಿದಂತಹ ಎರಡು ತಿಂಗಳು ಕಾಲ ಕಾಲ ಅದು ಸಿಂಹ ರಾಶಿಯಲ್ಲಿ ಇರುತ್ತೆ. ಈ ರೀತಿಯಾಗಿ ಒಟ್ಟಿನಲ್ಲಿ ಈ ವರ್ಷದಲ್ಲಿ ಗುರುಗ್ರಹ ಮೂರು ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತೆ. ಹಾಗಾಗಿ ನಾವು ಈ ವರ್ಷದ ವೃಷಭ ರಾಶಿಯವರ ಭವಿಷ್ಯವನ್ನು ಎರಡು ವಿಭಾಗವಾಗಿ ಯೋಚನೆ ಮಾಡಬೇಕಾಗತ್ತೆ. ಒಂದನೇದು, ಈಗ ಏನು ಜನವರಿಯಿಂದ ಹಿಡಿದು ಜೂನ್ ತಿಂಗಳವರೆಗೆ ಮೊದಲು ಐದು ತಿಂಗಳು ಗುರುಗ್ರಹ ಮಿಥುನ ರಾಶಿಯಲ್ಲಿ ಇರುತ್ತಲ್ಲ, ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಮೊದಲ ಐದು ತಿಂಗಳು, ಅದಾದ್ಮೇಲೆ ಕೊನೆಯ ಏಳು ತಿಂಗಳು ಗುರುಗ್ರಹ ಕರ್ಕಾಟಕ ರಾಶಿ ಮತ್ತೆ ಮಿಥುನ ರಾಶಿ, ಕರ್ಕಾಟಕ ರಾಶಿ ಮತ್ತೆ ಸಿಂಹ ರಾಶಿಯಲ್ಲಿ ಇರುವಂತಹ ಸಂದರ್ಭ. ಈ ರೀತಿಯಾಗಿ ಎರಡು ವಿಭಾಗ ಮಾಡಿಕೊಂಡು ನಾವು ವಿವೇಚನೆ ಮಾಡಬೇಕಾಗತ್ತೆ. ನೋಡಿ, ಸರಳವಾಗಿ ಹೇಳ್ಬಿಡ್ಬೇಕು ಅಂತ ಹೇಳಿ ಆದ್ರೆ ಮೊದಲ ಐದು ತಿಂಗಳು ನಿಮ್ಗೆ ಅತ್ಯಂತ ಉತ್ತಮವಾಗಿದೆ. ಅದಾದ್ಮೇಲೆ ಜೂನ್ ಆದ್ಮೇಲೆ ಮತ್ತೆ ಏಳು ತಿಂಗಳು ಇದೆಯಲ್ಲ, ಅದು ಸ್ವಲ್ಪ ಮಧ್ಯಮವಾಗಿದೆ. ನಾವೀಗ ಮೊದಲು ಮೊದಲು ಐದು ತಿಂಗಳಲ್ಲಿ ಜನವರಿಯಿಂದ ಹಿಡಿದು ಜೂನ್ ವರೆಗೆ ಏನೇನ್ ನಡೆಯುತ್ತೆ ಅಂತ ಹೇಳೋದನ್ನ ವಿವೇಚನೆ ಮಾಡ್ತಾ ಹೋಗೋಣ. ನೋಡಿ, ಈ ಮೊದಲ ಐದು ತಿಂಗಳಲ್ಲಿ ನೀವೇ ಅದೃಷ್ಟವಂತರು ಅಂತ ಹೇಳಿ ಹೇಳಬೇಕು. ದ್ವಿತೀಯ ಭಾವದಲ್ಲಿ ಗುರುಗ್ರಹದ ಸ್ಥಿತಿ ಇರುತ್ತೆ, ಹಾಗಾಗಿ ಸಂಪೂರ್ಣವಾದ ಗುರುಬಲ ಅಂತ ಹೇಳುವಂಥದ್ದು ಇರುತ್ತೆ. ಇನ್ನು ಏಕಾದಶ ಭಾವದಲ್ಲಿ ಶನಿಗ್ರಹದ ಸ್ಥಿತಿಯು ಕೂಡ ಇರುತ್ತೆ, ಅದು ಕೂಡ ಅತ್ಯಂತ ಉತ್ತಮವಾಗಿರುವಂಥದ್ದು. ಹಾಗಾಗಿ ನಿಮಗೆ ಅನೇಕ ವಿಚಾರದಲ್ಲಿ ಅಭಿವೃದ್ಧಿ ಎನ್ನುವಂಥದ್ದು ಉಂಟಾಗುತ್ತೆ. ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಇನ್ನು ಉದ್ಯೋಗದ ವಿಚಾರದಲ್ಲಿಯೂ ಕೂಡ ನಿಮಗೆ ಈ ಅವಧಿಯಲ್ಲಿ ಅಭಿವೃದ್ಧಿ ಉಂಟಾಗುತ್ತೆ. ಯಾವಾಗ? ಜನವರಿಯಿಂದ ಹಿಡಿದು ಜೂನ್ ವರೆಗಿನ ಸಮಯದಲ್ಲಿ ಐದು ತಿಂಗಳಲ್ಲಿ ಉದ್ಯೋಗದ ವಿಚಾರದಲ್ಲಿಯೂ ಕೂಡ ಅಭಿವೃದ್ಧಿ ಉಂಟಾಗುತ್ತೆ. ವಾಸ್ತವವಾಗಿ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲೇ ನಿಮಗೆ ಉದ್ಯೋಗದ ವಿಚಾರದಲ್ಲಿ ಅನೇಕ ರೀತಿಯಾದಂತಹ ಅಭಿವೃದ್ಧಿ ಉಂಟಾಗಿದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗಿದೆ. ಹಾಗೆ ಉದ್ಯೋಗದಲ್ಲೂ ಕೂಡ ಇದ್ದವರಿಗೂ ಕೂಡ ಇನ್ನೂ ಉನ್ನತವಾದ ಸ್ಥಾನಗಳು ಪ್ರಾಪ್ತಿಯಾಗಿದೆ. ಒಟ್ಟಿನಲ್ಲಿ ಉದ್ಯೋಗದ ವಿಚಾರದಲ್ಲಿ ಒಂದಷ್ಟು ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಗಿದೆ. ಈ ವರ್ಷದಲ್ಲಿಯೂ ಕೂಡ ಮೊದಲ ಐದು ತಿಂಗಳಲ್ಲಿ ಇನ್ನೂ ಕೂಡ ಅಭಿವೃದ್ಧಿ ಉಂಟಾಗುವಂತಹ ಒಂದಷ್ಟು ಯೋಗಗಳು ಇದೆ ಉದ್ಯೋಗದ ವಿಚಾರದಲ್ಲಿ. ಹಾಗೆ ವಿವಾಹಾಪೇಕ್ಷೆಗಳಿಗೂ ಕೂಡ ಈ ಒಂದು ಸಮಯ, ಈ ಮೊದಲನೇ ಐದು ತಿಂಗಳು ಅತ್ಯಂತ ಉತ್ತಮವಾಗಿದೆ. ಹೋದ ವರ್ಷ ಕೂಡ ಉತ್ತಮವಾಗಿತ್ತು. ಉತ್ತಮವಾದ ಗುರುಬಲ ಇರೋದ್ರಿಂದಾಗಿ ಈ ರಾಶಿಯಲ್ಲಿ ಜನಿಸಿದಂತಹ ಅನೇಕ ವ್ಯಕ್ತಿಗಳಿಗೆ ಹೋದ ವರ್ಷದಲ್ಲೇ ವಿವಾಹ ನಿಶ್ಚಯ ಇತ್ಯಾದಿಗಳು, ವಿವಾಹದ ವಿಚಾರದಲ್ಲಿ ಒಂದಷ್ಟು ಅಭಿವೃದ್ಧಿಗಳೆಲ್ಲ ಉಂಟಾಗಿದೆ. ಈ ವರ್ಷದ ಮೊದಲ ಐದು ತಿಂಗಳು ಕೂಡ ಅದಕ್ಕೆ ಅತ್ಯಂತ ಉತ್ತಮವಾಗಿದೆ ವಿವಾಹಾಪೇಕ್ಷೆಗಳಿಗೆ. ಒಟ್ಟಿನಲ್ಲಿ ಮೊದಲ ಐದು ತಿಂಗಳಲ್ಲಿ ನೀವು ಯಾವ ವಿಚಾರಕ್ಕೂ ಕೂಡ ಯೋಚನೆ ಮಾಡುವಂಥದ್ದು ಬೇಡ. ಎಲ್ಲಾ ವಿಚಾರದಲ್ಲಿಯೂ ಕೂಡ ನಿಮಗೆ ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಗುತ್ತೆ. ಈಗ ನಾವು ಮೊದಲ ಐದು ತಿಂಗಳಲ್ಲಿ ಏನಾಗುತ್ತೆ ಅಂತ ನೋಡಿದ್ವಲ್ಲ, ಈಗ ಎರಡನೇ ವಿಭಾಗ ಜೂನ್ ತಿಂಗಳಾದ್ಮೇಲೆ ಅಲ್ಲಿಂದ ಹಿಡಿದು ಡಿಸೆಂಬರ್ ತಿಂಗಳವರೆಗೆ ಏನೇನಾಗುತ್ತೆ ಅಂತ ಹೇಳಿ ನೋಡೋಣ. ನೋಡಿ, ಈ ಜೂನಿಂದ ಹಿಡಿದು ಅಕ್ಟೋಬರ್ ತಿಂಗಳ ಕೊನೆವರೆಗೂ ಕೂಡ ಗುರುಗ್ರಹ ನಿಮಗೆ ಕರ್ಕಾಟಕ ರಾಶಿಯಲ್ಲಿ ತೃತೀಯ ಭಾವದಲ್ಲಿ ಇರುತ್ತೆ. ನವೆಂಬರ್ ಮತ್ತೆ ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಚತುರ್ಥ ಭಾವದಲ್ಲಿ ಗುರುಗ್ರಹದ ಸ್ಥಿತಿ ಅಂತ ಹೇಳುವಂಥದ್ದು ಇರುತ್ತೆ. ಒಟ್ಟು ಈ ಏಳು ತಿಂಗಳಲ್ಲಿ ನೀವು ಕೆಲವೊಂದು ವಿಚಾರದಲ್ಲಿ ಒಂದು ಸ್ವಲ್ಪ ಜೋಪಾನವಾಗಿ ಇರಬೇಕಾಗುತ್ತೆ. ಅದೇನು ಅಂದ್ರೆ, ಅತಿಕ್ಲೇಶಂ ಬಂಧುವೈರಂ ದಾರಿದ್ರ್ಯಂ ದೇಹಪೀಡನಂ ಉದ್ಯೋಗ ಭಂಗಂ ಕಲಹಂ ತೃತೀಯ ಸ್ಥಾನಗೋ ಗುರುಹು. ಬಂಧುವೈರ, ಬಂಧುಗಳ ಜೊತೆಗೆ ಒಂದು ಸ್ವಲ್ಪ ವೈಮನಸ್ಯ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಸಂಬಂಧಿಕರ ಜೊತೆಗೆ ಯಾವುದೋ ಕಾರಣಕ್ಕೆ ಗಲಾಟೆಗಳು ಇತ್ಯಾದಿಗಳು ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ. ದೇಹ ಪೀಡನಂ, ಸ್ವಲ್ಪ ಕುತ್ತಿಗೆಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯದ ವಿಚಾರದಲ್ಲಿ ಜೋಪಾನವಾಗಿ ಇರ್ಬೇಕಾಗತ್ತೆ. ಕುತ್ತಿಗೆ ಉಳುಕುವಂಥದ್ದು, ಕುತ್ತಿಗೆ ನೋವು ಬರುವಂಥದ್ದು ಇಂಥದ್ದೆಲ್ಲ ಆಗೋದಕ್ಕೆ ಅವಕಾಶ ಇರುತ್ತೆ. ಯಾವಾಗ ಐದನೇ ತಿಂಗಳು ಆದ್ಮೇಲೆ ಉದ್ಯೋಗ ಭಂಗಂ. ಹಾಗೆ ನೋಡಿ, ಉದ್ಯೋಗದ ವಿಚಾರಕ್ಕೆ ಈ ಹಿಂದೆ ಯೋಚನೆ ಮಾಡಿದ್ವಲ್ಲ, ಈ ವರ್ಷದ ಮೊದಲ ಐದು ತಿಂಗಳು ತುಂಬಾ ಚೆನ್ನಾಗಿದೆ, ಅದಾದ್ಮೇಲೆ ಅಷ್ಟೊಂದು ಉತ್ತಮವಾಗಿಲ್ಲ. ಹಾಗಾಗಿ ನೀವೇನಾದ್ರೂ ಉದ್ಯೋಗದ ವಿಚಾರದಲ್ಲಿ ಏನಾದ್ರೂ ನಿರ್ಧಾರ ತೆಗೆದುಕೊಳ್ಬೇಕು ಅಂತ ಹೇಳಿ ಇದ್ರೆ ಮೊದಲ ಐದು ತಿಂಗಳಲ್ಲೇ ತೆಗೆದುಕೊಳ್ಬೇಕು. ಉದ್ಯೋಗ ಬದಲು ಮಾಡುವಂಥದ್ದು ಅಂಥದ್ದು ಏನಾದ್ರೂ ಇದ್ರೆ, ಉದ್ಯೋಗದ ವಿಚಾರದ ಏನೇ ನಿರ್ಧಾರ ಇದ್ರೂ ಕೂಡ ಮೊದಲ ಐದು ತಿಂಗಳು ಯಾವ್ದಾದ್ರು ಹೊಸ ಆ ಉದ್ಯೋಗವನ್ನು ಆರಂಭ ಮಾಡುವಂಥದ್ದು ಇಂಥದ್ದು ಏನಿದ್ರು ಕೂಡ ಮೊದಲ ಐದು ತಿಂಗಳಲ್ಲೇ. ಅದಾದ್ಮೇಲೆ ನೀವೇನು ಉದ್ಯೋಗ ಮಾಡ್ತಿರ್ತೀರೋ ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಷ್ಟೇ, ಮತ್ತೇನು ಕೂಡ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಬೇಡ. ಯಾಕಂದ್ರೆ ಕೊನೆಯ ಒಂದು ಏಳು ತಿಂಗಳು ಉದ್ಯೋಗದ ವಿಚಾರಕ್ಕೆ ಅಷ್ಟೊಂದು ಚೆನ್ನಾಗಿಲ್ಲ, ಮೊದಲ ಐದು ತಿಂಗಳು ತುಂಬಾ ಚೆನ್ನಾಗಿದೆ. ಹಾಗಾಗಿ ಕಲಹ, ಒಂದಷ್ಟು ಗಲಾಟೆಗಳು ಇತ್ಯಾದಿಗಳು ಕೂಡ ಉಂಟಾಗುವುದಕ್ಕೆ ಅವಕಾಶ ಇದೆ. ಹಾಗಾಗಿ ಇಷ್ಟು ವಿಚಾರದಲ್ಲಿ ನೀವು ಕೊನೆಯ ಒಂದು ಏಳು ತಿಂಗಳಲ್ಲಿ ಜೋಪಾನವಾಗಿರ್ಬೇಕಾಗತ್ತೆ. ಈಗ ನಿಮ್ಮ ಮನಸ್ಸಲ್ಲಿ ಒಂದು ಸಂಶಯ ಮೂಡುವುದಕ್ಕೆ ಅವಕಾಶ ಇದೆ. ಅದೇನು ಅಂದ್ರೆ, ಹೌದು ನೀವು ಹೇಳಿದ್ರಿ ಮೊದಲ ಐದು ತಿಂಗಳು ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಆ ಶನಿ ಗ್ರಹ ಏಕಾದಶ ಭಾವದಲ್ಲಿ ಇರುತ್ತೆ, ಬೃಹಸ್ಪತಿ ಗ್ರಹ ಕೂಡ ದ್ವಿತೀಯ ಭಾವದಲ್ಲಿ ಇರುತ್ತೆ, ಗುರುಬಲ ಎಲ್ಲ ಇದೆ, ಹೌದು ಎಲ್ಲ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳಿ ಹೇಳಿದ್ರೆ ಅದನ್ನು ಒಪ್ಕೊಳ್ಳೋಣ. ಆದ್ರೆ ಈ ಒಂದು ಐದು ತಿಂಗಳು ಆದ್ಮೇಲೆ ನಮಗ್ ತುಂಬಾ ಕಷ್ಟ ಆಗ್ಬಿಡುತ್ತಾ? ಯಾಕಂದ್ರೆ ಗುರುಗ್ರಹ ತೃತೀಯ ಭಾವ ಮತ್ತೆ ಚತುರ್ಥ ಭಾವದಲ್ಲಿ ಇರುತ್ತೆ, ಎಲ್ಲೂ ಕೂಡ ಗುರುಬಲ ಅಂತ ಹೇಳುವಂಥದ್ದು ಇಲ್ಲ. ಹಾಗಾಗಿ ತುಂಬಾ ಕಷ್ಟ ಉಂಟಾಗುತ್ತಾ ಅಂತ ಕೇಳಿದ್ರೆ ಆ ರೀತಿ ಆಗುವುದಿಲ್ಲ. ನೋಡಿ, ನಾವಿಲ್ಲೊಂದು ವಿವೇಚನೆಯನ್ನು ಮಾಡಬೇಕು. ಅದೇನು ಅಂತ ಹೇಳಿ ಆದ್ರೆ, ಹೋದ ವರ್ಷದಲ್ಲೂ ಕೂಡ ನಿಮಗೆ ಶನಿಗ್ರಹ ಏಕಾದಶ ಭಾವದಲ್ಲಿ ಸ್ಥಿತವಾಗಿದೆ. ಅದು ಈ ವರ್ಷದಲ್ಲಿಯೂ ಕೂಡ ನಿಮಗೆ ಏಕಾದಶ ಭಾವದಲ್ಲೇ ಸ್ಥಿತವಾಗಿರುತ್ತೆ. ಹಾಗಾಗಿ ಈ ವರ್ಷ ಪೂರ್ತಿ ಶನಿಗ್ರಹದಿಂದ ನಿಮಗೆ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿ ಆಗ್ತಿರುತ್ತೆ. ಆದರೆ ಗುರುಗ್ರಹದಿಂದ ಮಾತ್ರ ಐದು ತಿಂಗಳವರೆಗೆ ಒಳ್ಳೆ ಫಲ, ಅದಾದ್ಮೇಲೆ ಕೆಲವೊಂದು ಆ, ಏನು ಅನಿಷ್ಟ ಫಲಗಳಿದಾವೆ, ಆ ವಿಚಾರದಲ್ಲಿ ಜೋಪಾನವಾಗಿರ್ಬೇಕಾಗತ್ತೆ. ಹಾಗಾಗಿ ಹೇಗಿದೆ ಅಂತ ಹೇಳಿ ಅಂದ್ರೆ ಮೊದಲ ಐದು ತಿಂಗಳು ತುಂಬಾ ಚೆನ್ನಾಗಿದೆ, ಮತ್ತು ಉಳಿದಿರುವಂತಹ ಏಳು ತಿಂಗಳು ಮಧ್ಯಮವಾಗಿದೆ. ಯಾಕಂದ್ರೆ ಶನಿಗ್ರಹದಿಂದ ಉತ್ತಮ ಫಲ ಪ್ರಾಪ್ತಿಯಾಗಿರುತ್ತಲ್ಲ, ಹಾಗಾಗಿ ತೀರಾ ಕೆಟ್ಟದಾಗಿದೆ ಅಂತ ಹೇಳಿ ಏನಿಲ್ಲ. ಕೊನೆಯ ಏಳು ತಿಂಗಳು ಕೆಲವು ವಿಚಾರದಲ್ಲಿ ಜೋಪಾನವಾಗಿದ್ರೆ ಸಾಕಾಗುತ್ತೆ. ಹಾಗಾಗಿ ಏನು ಕೊನೆಯ ಒಂದು ಏಳು ತಿಂಗಳು ಕೂಡ ಏನು ತೀರಾ ಅನಿಷ್ಟವಾಗಿದೆ ಅಂತ ಹೇಳಿ ಹೇಳೋದಕ್ಕಾಗೋದಿಲ್ಲ, ಮಧ್ಯಮವಾಗಿದೆ. ಮೊದಲು ಐದು ತಿಂಗಳು ಅತ್ಯಂತ ಉತ್ತಮವಾಗಿದೆ. ಈಗ ಶನಿಗ್ರಹ ಏಕಾದಶ ಭಾವದಲ್ಲಿ ಸ್ಥಿತವಾದಂತಹ ಸಂದರ್ಭದಲ್ಲಿ ಭೋಗಿ ಭೂಪತಿ ಲಬ್ಧ ವಿತ್ತ ವಿಪುಲಃ ಪ್ರಾಪ್ತಿಂಗತೆ ಭಾನುಜೆ ದಾಸಿ ದಾಸ ಕೃಷಿ ಕ್ರಿಯಾರ್ಜಿತ ಧನಂ ಧಾನ್ಯಂ ಸಮೃದ್ಧಂ ಶನಿಹಿ ಅಂತ ಹೇಳಿ ಹೇಳಿರುವಂಥದ್ದು. ಮುಖ್ಯವಾಗಿ ಭೂಪತಿ ಲಬ್ಧ ವಿತ್ತ ವಿಪುಲಃ, ಹಣಕಾಸಿನ ವಿಚಾರಕ್ಕೆ ನಿಮ್ಗೇನು ಕೂಡ ಸಮಸ್ಯೆ ಅಂತ ಹೇಳುವಂಥದ್ದು ಉಂಟಾಗುವುದಿಲ್ಲ. ಯಾವಾಗ ಈ ಕೊನೆಯ ಒಂದು ಏಳು ತಿಂಗಳಲ್ಲೂ ಕೂಡ ಹಣಕಾಸಿನ ವಿಚಾರಕ್ಕೆ ಏನು ಸಮಸ್ಯೆ ಉಂಟಾಗುವುದಿಲ್ಲ. ಹಣಕಾಸಿನ ವ್ಯಯ ಇತ್ಯಾದಿಗಳು ಆದ್ರೂ ಕೂಡ ಶನಿಗ್ರಹ ಏಕಾದಶ ಭಾವದಲ್ಲಿರೋದ್ರಿಂದಾಗಿ ಹಣಕಾಸಿನ ಆಗಮನ ಎಲ್ಲ ಆಗ್ತಾ ಇರುತ್ತೆ. ಅದಾದ್ಮೇಲೆ ಏನು ಕೃಷಿ ಕ್ರಿಯೆ, ಏನು ಕೃಷಿಗೆ ಸಂಬಂಧಪಟ್ಟಿರುವಂತಹ ಕೆಲಸವನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆಲ್ಲ ಅತ್ಯಂತವಾಗಿ ಉತ್ತಮವಾಗಿ ಅಭಿವೃದ್ಧಿ ಉಂಟಾಗುತ್ತೆ ಈ ವರ್ಷದಲ್ಲಿ. ಅವರೇನಕ್ಕೂ ಕೂಡ ಹೆದರಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಒಟ್ಟಲ್ಲಿ ಶನಿಗ್ರಹ ಏಕಾದಶ ಭಾವದಲ್ಲಿರೋದ್ರಿಂದಾಗಿ ಒಂದಷ್ಟು ಲಾಭ ಅಂತ ಹೇಳುವಂಥದ್ದು ವರ್ಷದಲ್ಲಿ ಉಂಟಾಗುತ್ತೆ. ಹ್ಮ್ ಅದರಿಂದ ಒಳ್ಳೆ ಫಲ ಇದೆ. ಇನ್ನು ರಾಹುಗ್ರಹ ನಿಮಗೆ ದಶಮ ಭಾವದಲ್ಲಿ ಸ್ಥಿತವಾಗಿರುವಂಥದ್ದು. ಹೋದ ವರ್ಷವೂ ಕೂಡ ದಶಮ ಭಾವದಲ್ಲಿತ್ತು, ಈ ವರ್ಷವೂ ಕೂಡ ನಿಮಗೆ ದಶಮ ಭಾವದಲ್ಲಿ ರಾಹುಗ್ರಹದ ಸ್ಥಿತಿ ಅಂತ ಹೇಳುವಂಥದ್ದು ಇರುತ್ತೆ. ಆಯ್ತಾ? ಮೊದಲ ಐದು ತಿಂಗಳು ಯಾವ ವಿಚಾರಕ್ಕೂ ಕೂಡ ನೀವು ಯೋಚನೆ ಮಾಡುವಂಥದ್ದು ಬೇಡ. ಅದಾದ್ಮೇಲೆ ಏನು ಒಂದು ಸ್ವಲ್ಪ ಉದ್ಯೋಗಕ್ಕೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ನೀವು ಜೋಪಾನವಾಗಿರ್ಬೇಕಾಗತ್ತೆ. ಉದ್ಯೋಗದಲ್ಲಿ ಹಿತಶತ್ರುಗಳಿಂದ ಒಂದು ಸ್ವಲ್ಪ ತೊಂದರೆಗಳು ಉಂಟಾಗುವಂತಹ ಸಂಭವ ಇದೆ. ಅಂದ್ರೆ ನೀವು ಕೆಲಸ ಮಾಡುವಂತಹ ಸ್ಥಳದಲ್ಲೇ ಕೆಲಸ ಮಾಡುವಂತಹ ವ್ಯಕ್ತಿಗಳು ನಿಮ್ಗೇನೋ ಒಂದಷ್ಟು ಸಮಸ್ಯೆಗಳನ್ನು ಉಂಟು ಮಾಡುವುದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಮೊದಲನೇದಾಗಿ ನೀವು ಯಾರನ್ನೂ ಕೂಡ ಅತಿ ಹೆಚ್ಚಾಗಿ ನಂಬುವುದಕ್ಕೆ ಹೋಗಬಾರ್ದು ಈ ಸಮಯದಲ್ಲಿ. ಯಾವಾಗ ಜೂನ್ ತಿಂಗಳಿಂದ ಹಿಡಿದು ಡಿಸೆಂಬರ್ ವರೆಗಿನ ಸಮಯದಲ್ಲಿ. ಅಂದ್ರೆ ಯಾರನ್ನೋ ನಂಬಿ ನಿಮ್ಮ ಯಾವುದೋ ಒಂದು ರಹಸ್ಯವನ್ನು ನೀವು ಹೇಳಿಕೊಂಡಂತಹ ಸಂದರ್ಭದಲ್ಲಿ ಅದನ್ನು ಅವರು ಬಹಿರಂಗಗೊಳಿಸುವಂಥದ್ದು ಇರಬಹುದು. ಈ ರೀತಿಯಾದಂತಹ ಸಮಸ್ಯೆಗಳೆಲ್ಲ ಆಗುತ್ತೆ. ಹಾಗಾಗಿ ಯಾರನ್ನು ಕೂಡ ಅತಿ ಹೆಚ್ಚಾಗಿ ಕಣ್ಣು ಮುಚ್ಕೊಂಡು ನಂಬುವುದಕ್ಕೆ ಹೋಗುವುದು ಬೇಡ, ಒಂದನೇದು. ಇನ್ನೊಂದು, ಉದ್ಯೋಗದ ಸ್ಥಳದಲ್ಲಿ ನೀವು ಯಾರಿಗೂ ಕೂಡ ಬೈಯುವುದಕ್ಕೆ ಹೋಗಬಾರ್ದು.
ಹಿಂದ್ಗಡೆಯಿಂದ ಯಾರೋ ಇರ್ತಾರೆ, ನಿಮ್ಮ ಮೇಲಧಿಕಾರಿಗಳಾಗಿರ್ಬೋದು, ಅವ್ರು ಇಲ್ಲದೆ ಇರೋ ಸಮಯದಲ್ಲಿ ಅವ್ರ ಬಗ್ಗೆ ನೀವು ಯಾರೋ ಯಾರೋ ಹತ್ರ ಹೇಳ್ತೀರಿ, ಅದು ಕೊನೆಗೆ ಅವ್ರಿಗೆ ಗೊತ್ತಾಗುತ್ತೆ. ಆ ರೀತಿಯೆಲ್ಲ ಸಮಸ್ಯೆ ಆಗುವುದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಉದ್ಯೋಗದ ಸ್ಥಳದಲ್ಲಿ ನೀವೊಂದು ಸ್ವಲ್ಪ ಜೋಪಾನವಾಗಿ ಇರಬೇಕಾಗತ್ತೆ. ಇನ್ನು ಕೇತುಗ್ರಹ ನಿಮಗೆ ಚತುರ್ಥ ಭಾವದಲ್ಲಿ ಸ್ಥಿತವಾಗಿರುವಂಥದ್ದು. ಹಾಗಾಗಿ ಮುಖ್ಯವಾಗಿ ಕೊನೆಯ ಎರಡು ತಿಂಗಳು ಅಂದ್ರೆ ನವೆಂಬರ್ ತಿಂಗಳು ಮತ್ತೆ ಡಿಸೆಂಬರ್ ತಿಂಗಳು, ಅಲ್ಲಿ ನೀವು ಏನು ವಿಶೇಷವಾಗಿ ವಾಹನಗಳಿಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ಜೋಪಾನವಾಗಿ ಇರಬೇಕಾಗತ್ತೆ ಕೊನೆಯ ಎರಡು ತಿಂಗಳಲ್ಲಿ. ಅಲ್ಲಿಗೆ ಈ ವರ್ಷನ ಇಷ್ಟು ಕೂಡ ಅವಲೋಕನವನ್ನು ಮಾಡಿದಂತಹ ಸಂದರ್ಭದಲ್ಲಿ ಮೊದಲ ಐದು ತಿಂಗಳು ನಿಮಗೆ ತುಂಬಾ ಚೆನ್ನಾಗಿದೆ. ನೀವು ಯಾವುದಕ್ಕೂ ಕೂಡ ವಿವೇ ಏನು ಯೋಚನೆ ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಕೊನೆಯ ಏಳು ತಿಂಗಳು ಕೂಡ ತೀರಾ ಏನು ಕೆಟ್ಟದಾಗಿಲ್ಲ, ಮಧ್ಯಮವಾಗಿದೆ. ಕೆಲವೊಂದು ವಿಚಾರ ಹೇಳಿದ್ನಲ್ಲ, ಅವುಗಳಲ್ಲಿ ನೀವು ಜೋಪಾನವಾಗಿದ್ರೆ ಸಾಕಾಗತ್ತೆ. ಮುಖ್ಯವಾಗಿ ನೀವು ಈ ವರ್ಷದಲ್ಲಿ ದತ್ತಾತ್ರೇಯ ಸ್ವಾಮಿಯ ಆರಾಧನೆಯನ್ನು ಮಾಡಬೇಕು. ನೋಡಿ, ಪ್ರತಿ ದಿವಸವೂ ಕೂಡ ಗುರುಚರಿತೆಯನ್ನು ನೀವು ಓದಬೇಕು. ಅದರಲ್ಲೂ ಕೂಡ ಐದನೇ ತಿಂಗಳಾದ್ಮೇಲೆ ಆದಷ್ಟು ಗುರುಗಳ ಒಂದು ಸೇವೆಯನ್ನು ಮಾಡಬೇಕು. ಈ ರೀತಿಯಾಗಿ ನೀವು ನಡೆದುಕೊಂಡು ಹೋದ್ರೆ, ಆದಷ್ಟು ದತ್ತಾತ್ರೇಯ ಸ್ವಾಮಿಯ ಒಂದು ಆರಾಧನೆಯನ್ನು ಮಾಡ್ಕೊಂಡ್ರೆ ನಿಮಗೆ ಯಾವುದೇ ಸಮಸ್ಯೆ ಅಂತ ಹೇಳುವಂಥದ್ದು ಉಂಟಾಗುವುದಿಲ್ಲ. ಎಲ್ಲಾ ವಿಚಾರದಲ್ಲಿಯೂ ಕೂಡ ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಗತ್ತೆ.